ರಾಮು ಅವ್ರ ಕನ್ಸು ಆ್ಯಕ್ಚುಲಿ ಇದೆ ರಾಮು ಅವರು ಈಸ್ ಅ ಪಕ್ಕ ಕಮರ್ಷಿಯಲ್ ಮಾಸ್ ಅವ್ರು ಏನೇ ಮಾಡೋದು ದೊಡ್ಡದಾಗಿ ಮಾಡ್ತಾರೆ ಅವರು ನೀವೆಲ್ಲ ಹೇಳ್ದಂಗೆ ಅವರು ಕೋಟಿ ಶುರು ಮಾಡಿದ್ದೆ ಅವರು ಅಂಥದ್ದು ಅವ್ರಿಗೊಂದು ಆಸೆ ಇತ್ತು ನನ್ನ ಮಗಳು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳುವಾಗ ಶಿ ಶುಡ್ ಡೂ ದ್ಯಾಟ್ ಬಿಗ್ ಆ ಒಂದು ಬರಬೇಕು ಅಂತ ಅವ್ರ ಕಲಾ ಸಿಪಾಲಿಯಾದಲ್ಲಿ ದರ್ಶನವ್ರ ಜೊತೆ ಮಾಡುವಾಗ ಅವ್ರು ಹೇಳಿದರು ಈಸ್ ದ ಒನ್ಲಿ ಹೀರೋ ವಿತ್ ಪ್ರಾಪರ್ ಎಲಿಮೆಂಟ್ಸ್ ಅಂತ ಸೊ ಒಂದು ಅವ್ರಿಗೆ ಆವಾಗಲೇ ಅವರು ದರ್ಶನವರ ಈಗ ಹೇಳ್ತಾ ಇರೋದು ಸೆಲೆಬ್ರಿಟಿನ ಫ್ಯಾನ್ ಅಂತೇನು ಈ ದಟ್ ಟೈಮಲ್ಲಿ ಅವರು ಅವರು ಈ ಬಸ್ ಫಿಲಮ್ ಅದೇ ರೀತಿಯಲ್ಲಿ ಇಂಥ ಒಂದು ದೊಡ್ಡ ಫಿಲಮ್ ಇಂಥ ಒಂದು ಕಮರ್ಷಿಯಲ್ ಫಿಲಮ್ ಅದು ಅವ್ರ ಫೇವ್ರೇಟ್ ಅವ್ರ ಜೊತೆಯಲ್ಲಿ ನನ್ನ ಮಗಳಿಗೆ ಆ ಚಾನ್ಸ್ ಸಿಕ್ಕೋದು ಅದರಲ್ಲಿ ಪವರ್ಫುಲ್ ರೋಲ್ ಸಿಕ್ಕಿರೋದು ಇಟ್ ಈಸ್ ನಾಟ್ ಅಟ್ ಆಲ್ ಅ ಜೋಕ್ ಈ ಟೈಮಲ್ಲಿ ಅಂಥ ಒಂದು ದೊಡ್ಡ ಸ್ಟಾರ್ ಜೊತೆಯಲ್ಲಿ ಒಂದು ಈಕ್ವಲ್ ಆಗಿ ಅಂಚೋ ಒಂದು ಕ್ಯಾರೆಕ್ಟ್ರ್ ಅವ್ರಿಗೂ ಸಿಕ್ಕಿದೆ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಅವರು ಆ ಪ್ರಭಾ ಕ್ಯಾರೆಕ್ಟ್ರನ್ನ ಅವ್ರು ಮಾತಾಡಿ ಆ ಕ್ಯಾರೆಕ್ಟ್ರೇ ಹಂಗೆ ಇದ್ದಾರೆ ಸೊ ಹೌ ಮಚ್ ಇಂಪಾರ್ಟೆಂಟ್ ಆ ಫಿಲಿಮಲ್ಲಿ ಸೊ ನಿಜವಾಗ್ಲು ಆ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಸಿಕ್ಕಿ ಅವ್ರು ಚೆನ್ನಾಗಿ ಪರ್ಫಾಮೆನ್ಸ್ ಮಾಡಬೇಕು ಅನ್ನೋದು ನನ್ನ ಕನಸು ಸೊ ಇಷ್ಟು ದೊಡ್ಡ ಪಿಚ್ಚರ್ ಮಾಡ್ತಾ ಇರೋದು ನಮ್ಮ ಅವ್ರ ಕನಸು ಸೊ ಇಬ್ಬರು ಕನಸು ಆಗಿದೆ ಐ ಆಮ್ ಸೋ ಸೋ ಪ್ರೌಡ್ ಆಫರ್ ನಿಜವಾಗ್ಲು ಹೇಳ್ತಾಯಿದ್ದೀನಿ ನಾನು ಮಟ್ಟಕ್ಕೆ ಶಿ ಪರ್ಫಾಮ್ ಅನ್ನೋದು ನಾನು ಆರ್ ಎಕ್ಸ್ಪೆಕ್ಟ್ ಇದೆ ನಾನು ಅನ್ಕೊಂಡಿದ್ದಿಲ್ಲ ಅವರು ತುಂಬಾ ಕಷ್ಟಪಟ್ಟರು ಆ ಕಷ್ಟ ಕಾಣ್ತಾ ಇದೆ ಇಲ್ಲ ಇಲ್ಲ ಅವರು ಆಕ್ಚುಲಿ ಅವ್ರಿಗೆ ತುಂಬಾ ಆಸೆ ಇತ್ತು ಬಟ್ ಇವರು ನಾನು ಆಚೆ ಪ್ರೊಡಕ್ಷನ್ ಲಾಂಚ್ ಆಗಬೇಕು ನನಗೆ ನಾನು ಒಂದು ಪ್ಲೇಸ್ ಮಾಡಬೇಕು ಅಂತ ನಾನೇ ಅರ್ನ್ ಮಾಡ್ತೀನಿ ನಾನು ಎಷ್ಟು ಪ್ರಿಪೇರ್ ಆಗಿದ್ದೀನಿ ಅದು ನಾನು ಪ್ರೂವ್ ಮಾಡೋದು ನಂಗೆ ಚಾನ್ಸ್ ಬೇಕು ಸೊ ಏನಂತ ಹೇಳಿದ್ರೆ ಫಸ್ಟು ಇಲ್ಲ ಡ್ಯಾಡಿ ನಾನು ಹೊರಗಡೆ ನಮ್ಮದು ಬ್ಯಾನರ್ ದೊಡ್ಡದು ಐ ನೋ ಡೆಫಿನೆಟ್ಲಿ ಯು ಡೂ ದ ಬೆಸ್ಟ್ ಮಗಳಕೋಸ್ಕರ ಏನು ಬಟ್ ನಾನು ಹೊರಗಡೆ ಬ್ಯಾನರಲ್ಲಿ ಶಿ ವಾಂಟ್ ಟು ಪ್ರೂವ್ ಅನ್ ಡೂ ದ ಸಕ್ಸಸ್ ಅನ್ನೋದೊಂದು ಆಸ್ ಏನು ಸೊ ರಾಮು ಸರಿ ಆಯಿತು ಇಷ್ಟ ಬಟ್ ಡೆಫಿನೆಟ್ಲಿ ಅವ್ರ ಜೀವ್ರೆ ತುಂಬ ಹ್ಯಾಪಿಯಾಗಿರೋದು ಬಟ್ ಅವರು ಬ್ಲೆಸ್ಸಿಂಗೇ ಅನಿಸ್ತದೆ ನನಗೆ ಇವಳಿಗೆ ಈ ಒಂದು ಫಿಲ್ಮ್ ಸಿಕ್ಕಿರೋದು

ನಿಜವ್ರು ಹೇಳ್ತಾ ಇದೀನಿ ನಿಜವ್ ಹೇಳ್ತಾ ಇದೀನಿ ಅವರು ಎಂಟ್ರಿಯಲ್ಲಿ ಒಂದು ಜೋಸ ತುಂಬ ಚೆನ್ನಾಗಿತ್ತು ಅವರ ಎಂಟ್ರಿಯಲ್ಲಿ ದ ವೇ ಆಫ್ ಟೇಕ್ ಆಫ್ ಇಂಟ್ರೊಡಕ್ಷನ್ ಸೀನು ಮಚ್ಚಿಟ್ಟು ಮಾತಾಡೋದು ನನಗೆ ನಿಜ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ತುಂಬಾ ಖುಷಿ ಅನ್ಸುತ್ತೆ ನನಗೆ ನನಗಂತೂ ಆಮೇಲೆ ಈ ಒಂದು ಪಿಕ್ಚರ್ ನಾನು ಮೇಯ್ನಾಗಿ ಹೇಳ್ಬೇಕಾಗಿರೋದು ದರ್ಶನ್ ಅವರು ದರ್ಶನ್ ಅವರು ಎಂಥ ಒಂದು ಪರ್ಫಾರ್ಮೆನ್ಸು ಎಂಥ ಒಂದು ಆ್ಯಕ್ಷನ್ ಸ್ಟೈಲು ಒಂದು ಕೈಯಲ್ಲಿ ಫೈಟು ಎರಡು ಕೈಯಲ್ಲಿ ಫೈಟು ಆಮೇಲೆ ಮೇನ್ಲಿ ಕೆಟಪು ಆಮೇಲೆ ನಾನು ತುಂಬ ಪಿಚ್ಚರ್ಸ್ ನೋಡಿದ್ದೀನಿ ಅವ್ರ ದರ್ಶನ್ ಅವರು ಈ ಪಿಕ್ಚರ್ ಟೋಟಲಿ ಇಟ್ಸ್ ಟೋಟಲಿ ಡಿಫ್ರೆಂಟ್ ಅವರು ಆ್ಯಕ್ಚುಲಿ ಎಕ್ಸ್ಟ್ರಾಡಿನ ಅಂದರೆ ಈ ಕಿಲ್ಡ್ ಇಟ್ ಈ ಫಿಲಮ್ ಇಸ್ ದರ್ಶನ್ ದೀಪ್ ಬಾಸ್ ಇಸ್ ಹ್ಯಾಟ್ಸ್ ಆಫ್ ಟಿಮ್ ಸೋ ಆಮೇಲೆ ಫೋಟೋಗ್ರಫಿ ಅಷ್ಟು ಚೆನ್ನಾಗಿದೆ ಫೋಟೋಗ್ರಾಫಿ ಈಸ್ ಡ್ಯಾಮ್ ಗುಡ್ ಸುಧಾಕರ್ ಅವ್ರುಗಳು ಹೇಳಬೇಕು ಒಂದೊಂದು ಫ್ರೇಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಡ್ಯಾಲಾಗ್ಸ್ ಡ್ಯಾಲಾಗ್ಸ್ ಎಷ್ಟು ಆಗಿದೆ ನಿಮಗೆ ಎಷ್ಟು ಬಿಸಿಲುಟಿ ಏನೋ ಅಂತ ಅನಿಸುತ್ತೆ ಒಂದೊಂದು ಡ್ಯಾಲಾಗು ಅಷ್ಟು ಚೆನ್ನಾಗಿದೆ ಆಮೇಲೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ವೆರಿ ನೈಸ್ ಸಾಂಗ್ಸು ಎಲ್ಲ ಚೆನ್ನಾಗಿದೆ ಇದಕ್ಕೆಲ್ಲದಕ್ಕೂ ಸ್ಕೂಲ್ಸ್ ಕ್ಯಾಪ್ಟನ್ ತರುಣ್ ಹ್ಯಾಟ್ ಸಾಫ್ಟ್ ಟು ಹೆಮ್ ಅಯ್ಯೋ ಈಸ್ ದ ಒನ್ ಆ್ಯಂಡ್ ಒನ್ಲಿ ಒನ್ ಮ್ಯಾನ್ ಶೋ ಥರ ಡ್ಯಾಮ್ ಗುಡ್ ಫಿಲಮ್ ನಿಜವಾಗಿ ತುಂಬ ಖುಷಿ ಅನ್ಸುತ್ತೆ ಈ ಫಿಲಮ್ ನಿಜವಾಗ್ಲೂ ಹೇಳಬೇಕಂದ್ರೆ ದರ್ಶನ್ ಅವ್ರ ಕಮರ್ಷಿಯಲ್ ಮಾಸ್ ಪ್ರತಿಯೊಬ್ಬರು ಬಂದು ನೋಡ್ತಾರೆ ಬಟ್ ಈ ಪಿಕ್ಚರ್ ಈ ನನಗೆ ಅನಿಸ್ತದೆ ಈ ಫಿಲಮ್ ತುಂಬ ಜನ ಲೇಡೀಸ್ ಅಟ್ಯಾಚಾಗ್ತದೆ ಬಿಕಾಸ್ ಎಪ್ರೀ ಬಡವಿಲ್ದ ಪಿಸ್ ಮೇಯ್ನ್ಲಿ ಲೇಡೀಸ್ ಅವ್ರಿಗೆ ತುಂಬ ಆಗುತ್ತೆ ಯಾಕಂದರೆ ಹೊರಗೆ ಬರುವಾಗ ಡೆಫಿನೆಟಾಗಿ ನೀವು ಕಣ್ಣು ಎಂಥ ಮನುಷ್ಯ ಅಳ್ ಅಲ್ದೇನೋ ಅಂದ್ರು ಕೂಡ ಅಲ್ತಾನೆ ಅಂಥ ಒಂದು ಟ್ವಿಸ್ಟು ಅಂತ ಒಂದು ಟಚ್ ಶಾಕಿಂಗ್ ಎಲ್ಲ ಇದೆ ರಾಮಫಿಲಿಮ್ಸ್ ಎಸ್ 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 ಅಫ್ಕೋರ್ಸ್ ನಾನು ಈಗ ಸ್ವಲ್ಪ ಟೈಮ್ ಯಾಕೆ ತಗೊಂಡಿದ್ದೆ ಅಂದರೆ ಬಿಕಾಸ್ ಇವಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಕರೆಕ್ಟ್ ಒಂದು ಥೀಮ್ಸ್ ಮಾಡ್ಕೊಬೇಕು ಸೊ ಅವ್ರು ಎಷ್ಟು ಮಟ್ಟಿಗೆ ಅದನ್ನು ಮೇಂಟೈನ್ ದೊಡ್ಡದು ಮಾಡಿದ್ರೆ ಡೆಫಿನೆಟ್ಲಿ ಅವ್ರ ಹೆಸರು ಬ್ಯಾನರ್ ನೋಡ್ಸ್ಕೊಬೇಕು ಸೊ ಐ ಶುಡ್ ಐ ಶುಡ್ ಹ್ಯಾವ್ ಅ ಪ್ರಾಪರ್ ಟೀಮ್ ಸೊ ಡೆಫಿನೆಟ್ಲಾಗಿ ಅದು